ನಮಸ್ತೆ, welcome to Jagali Katte. ಇವತ್ತು ಏನೆಲ್ಲ ರೆಡಿ ಇದೆ ಅಂತ ಕೇಳ್ಕೊಂಡು ಬರೋಣ ಬನ್ನಿ.
ನ ಕೋಕಿಲಾನಾಂ ಇವ ಮಂಜುಕೂಜಿತಂ ನ ಲಬ್ಧಲಾಸ್ಯಾನಿ ಗತಾನಿ ಹಂಸವತ್ ನ ಬರ್ಹಿಣಾನಾಂ ಇವ ಚಿತ್ರಪಕ್ಷತ ಗುಣಃ ತಥಾಪಿ ಅಸ್ತಿ ಬಕೆ ಬಕವ್ರತಂ. ಕೋಗಿಲೆಗಳಂತೆ ಇಂಪಾದ ಸ್ವರವಿಲ್ಲ, ಹಂಸದಂತೆ ಸುಂದರವಾದ ನಡಿಗೆಯಿಲ್ಲ, ನವಿಲುಗಳಂತೆ ಬಣ್ಣ ಬಣ್ಣದ ರೆಕ್ಕೆಗಳಿಲ್ಲ. ಆದರೂ ಕೊಕ್ಕರೆಯಲ್ಲಿ ಕಾಣಬರುವ ಗುಣವೆಂದರೆ ಏಕನಿಷ್ಠೆ. ಅಂದರೆ ನೀವು ಯಾವಾಗಾದರೂ ಕೊಕ್ಕರೆ ಮೀನ್ ಹಿಡಿಯೋದನ್ನ ನೋಡಿದಿರಾ? ಅದು ಅದರ ಉದ್ದ ಕಾಲಿನ ಮೇಲೆ ನಿಂತ್ಕೊಂಡು ನದಿ ಹತ್ರ ಎಲ್ಲಿ ಮೀನ್ ಸಿಗತ್ತೆ ಅಂತ ಒಂದೇ ಕಡೆ ಎಷ್ಟು ಹೊತ್ತಾದ್ರೂ ಕಾಯ್ತಾ ಇರತ್ತೆ. ಬೇರೆ ಕಡೆ ನೋಡೋದೂ ಇಲ್ಲ. ಅಷ್ಟೇ ಏಕಾಗ್ರತೆಯಿಂದ ಒಂದೇ ಕಡೆ ಗಮನ ಕೊಟ್ಟಿರತ್ತೆ. ನಾವು ಸಹ ಅದರ ಹಾಗೆ ಏಕಾಗ್ರತೆಯಿಂದ ಕೆಲಸ ಮಾಡೋದನ್ನ ಕಲಿಬೇಕು ಅನ್ನೋದು ಈ Subhashita ದ ಅರ್ಥ. ಅಂದ್ಹಾಗೆ ಕೊಕ್ಕರೆಗೆ ಉದ್ದ ಕಾಲಿರುತ್ತಲ್ವಾ, ಯಾಕೆ ಹಾಗೆ ಅನ್ನೋದ್ರ ಬಗ್ಗೆ ಒಂದು ಜಾನಪದ ಕಥೆ ಕೇಳೋಣ ಬನ್ನಿ.
ಒಂದು ಬೆಳದಿಂಗಳ ರಾತ್ರಿ ವಸಾಕಿಯೇಕ್ ಎಂಬ ಮಾಂತ್ರಿಕನೊಬ್ಬ ಒಂದು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವನು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಆಕಾಶದಲ್ಲಿ ಚಂದಮಾಮ ಅಂದ್ರೆ ನಮ್ಮ ಚಂದ್ರ ನಗ್ತಾ ನಗ್ತಾ ಇರೋದು ಕಾಣಿಸುತ್ತೆ ಅವನಿಗೆ. ಚಂದ್ರನನ್ನ ನೋಡಿ ವಸಾಕಿಯೇಕ್ಗೆ, ಓ ಇವನ್ ಜೊತೆ ನಂಗೆ ಗೆಳ್ತನ ಮಾಡಿದ್ರೆ ಚೆನ್ನಾಗಿರ್ಬೋದಲ್ವಾ, ಅವನು ಅಷ್ಟು ಎತ್ತರದಲ್ಲಿ ಬೇರೆ ಇದ್ದಾನೆ, ಸರಿ ನಾನು ಅವನ ಹತ್ರ ಫ್ರೆಂಡ್ ಆಗ್ತೀಯಾ ಅಂತ ಕೇಳ್ತೀನಿ ಅಂತ ಕುಹೂಯ್, ಅರೆ ವಾ ಚಂದ್ರ, ನಿನ್ನಷ್ಟು ಮೇಲ್ಗಡೆ ಹೇಗೋ ಹೋಗಿದ್ಯಾ, ನಾನು ನೀನು ಫ್ರೆಂಡ್ಸ್ ಆಗೋಣವಾ, ಏನಂತೀಯಾ, ನಾನು ನೀನಿದ್ದಲ್ಲೊಮ್ಮೆ ಬರಲಾ ಅಂತ ಜೋರಾಗಿ ಕೂಗಿ ಕೇಳ್ತಾನೆ. ಆದ್ರೆ ಆಕಾಶದ ಕಡೆಯಿಂದ ಫುಲ್ ಸೈಲೆನ್ಸ್, ಏನು ಉತ್ತರನೇ ಬಂದಿಲ್ಲ. ದುರ್ಗುಟ್ಕೊಂಡು ನೋಡ್ತಾ ಇದ್ರು ಚಂದ್ರ ಮಿಸ್ಸು ಕಾಡ್ದೆ ನಗ್ತಾ ನಗ್ತಾ ಇದ್ದ. ನೋಡು, ನಗ್ಬೇಡ ನೀನು, ನಾನೇ ನಿನ್ ಬಳಿ ಬರ್ತೀನಿ ಇರು ಹ್ಮ್ ಅಂತ ಕೋಪದಿಂದ ಹೇಳ್ತಾನೆ. ಹೇಗಾದ್ರೂ ಮಾಡಿ ಆಕಾಶ ರೀಚ್ ಆಗಿ ಚಂದ್ರನ ಮುಟ್ಲೇಬೇಕು ಅಂತ ವಸಾಕಿಯೇಕ್ ತುಂಬ ಯೋಚನೆ ಮಾಡ್ತಾನೆ. ಆದ್ರೆ ಯಾರು ಆಕಾಶ ಮುಟ್ಸೋವಷ್ಟು ಸಾಮರ್ಥ್ಯ ಇರೋರು ನೆನಪಿಗೆ ಬರಲ್ಲ. ಆದ್ರೂ ನಿರಾಶನಾಗದೆ ಅವನ ಪ್ರಯಾಣವನ್ನ ಮುಂದುವರಿಸ್ತಾನೆ. ಆಗ ಅವನಿಗೆ ಒಂದು ಐಡಿಯಾ ಬಂತು. ನಾನು ಈ ಆಕಾಶ ಮತ್ತೆ ಭೂಮಿ ಒಂದಾಗೋ ಜಾಗಕ್ಕೆ ಹೋದ್ರೆ ಅಲ್ಲಿಂದ ಆಕಾಶ ಏರೋದು ಈಸಿ ಆಗತ್ತಲ್ವಾ, ಗಿಯೇ ಅಂತ ಫುಲ್ ಎಂಥೂಸಿಯಾಸಮ್ ಅಲ್ಲಿ ಗುಡು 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 ಗುಡುಗು ಅಂತ ಜೋರಾಗಿ ನಡ್ತಾ ಹೋಗ್ತಾ ಇದ್ದ. ಆದ್ರೆ ಎಷ್ಟು ನಡೆದ್ರೂ ಆ ಜಾಗ ಮಾತ್ರ ಸಿಗಲ್ಲ. ಇಷ್ಟೊತ್ತಿಗೆಲ್ಲ ವಸಾಕಿಗೆ ಫುಲ್ ಸುಸ್ತಾಗಿತ್ತು. ಉಶಪ್ಪ ಅಂತ ಒಂದ್ ಮರದ ಕೆಳಗಡೆ ಕುತ್ಕೋತಾನೆ. ಏನಪ್ಪ ಮಾಡೋದು ಈಗ ಅಂತ ಯೋಚನೆ ಮಾಡ್ತಾ ಇರುವಾಗ್ಲೇ ಮರದ ಮೇಲಿಂದ ಏನೋ ಒಂದು ಸೌಂಡ್ ಕೇಳತ್ತೆ. ನೋಡಿದ್ರೆ ಒಂದು ಕೊಕ್ಕರೆ. ಅದು ರೆಕ್ಕೆ ಬೀಸ್ಕೊಂಡು ವಸಾಕಿಯೇಕ್ ಹತ್ರ ಬಂದು, ಹೇ ಮಾಂತ್ರಿಕ, ನೀನೇ ನಿಲ್ಲಿ, ನನ್ ನೆನ್ಪಿದ್ಯಾ? ತುಂಬಾ ಹಿಂದೆ ನನ್ಗೆ ಮರದ ಕೊಂಬೆ ತಾಗಿ ಆಕ್ಸಿಡೆಂಟ್ ಆದಾಗ ನೀನೇ ಹೆಲ್ಪ್ ಮಾಡಿದ್ದೆ ನನ್ಗೆ ಅಂತ ಪಟ್ಪಟ ಅಂತ ಮಾತಾಡಕ್ ಶುರು ಮಾಡ್ತು. ವಸಾಕಿಯೆಗ್ಗೆ ಖುಷಿ, ಡೈರೆಕ್ಟಾಗಿ ಕೇಳೇ ಬಿಟ್ಟ, ಏ ನೋಡು, ನಾನ್ ನಿನ್ಗೆ ಆ ದಿನ ಹೆಲ್ಪ್ ಮಾಡಿದ್ದೆ ಅಲ್ವಾ, ಇವತ್ತು ನೀ ನನಗೆ ಹೆಲ್ಪ್ ಮಾಡಬೇಕು ಅಂತ ಅವನ ಕತೆ ಫುಲ್ ಹೇಳ್ದ. ಓ ಹ್ಮ್ ಶ್ಯೂರ್, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತ ಕೊಕ್ಕರೆ ಹೇಳತ್ತೆ. ನೀನು ನನ್ನ ಕಾಲನ್ ಗಟ್ಟಿ ಹಿಡ್ಕೋ, ನಾನು ಎತ್ಕೊಂಡು ಹಾರ್ತೀನಿ, ಆದ್ರೆ ಒಂದೇ ಒಂದು ಕಂಡೀಷನ್, ನೀ ನನಗೆ ರೆಕ್ಕೆ ಬಡ್ದು ಬಡ್ದು ಸುಸ್ತಾಗದೆ ಇರೋ ಹಂಗೆ, ನೋವು ಬರ್ದಿರೋ ಹಂಗೆ ಮಂತ್ರ ಹೇಳಬೇಕು, ಓಕೆನಾ ಅಂತ ಕೇಳ್ತು. ವಸಾಕಿಯೇ ಫುಲ್ ಖುಷಿಯಿಂದ, ಅದಕ್ಕೇನಂತೆ, ಸರಿ ಹೊರಡು ಮತ್ತೆ ಅಂತ ಕಾಲನ್ ಹಿಡ್ಕೊಂಡೇ ಬಿಟ್ಟ. ಅವರ ಜರ್ನಿ ಶುರುವಾಯಿತು. ಅವರು ತುಂಬಾ ದೂರ ಹಾರ್ತಾ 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 ಇರ್ಬೇಕಾದ್ರೆ ಕೊಕ್ಕರೆಗೆ ಫುಲ್ ಸುಸ್ತು. ಮಾಂತ್ರಿಕನ್ ಮಂತ್ರ ಸಾಕಾಗ್ತಾ ಇರ್ಲಿಲ್ಲ. ವಸಾಕಿಯಕ್ಕೂ ಸಹ ಕೊಕ್ಕರೆ ಕಾಲು ಹಿಡ್ಕೊಂಡು ಹಿಡ್ಕೊಂಡು ಕೈ ನೋವ್ತಾ ಇತ್ತು. ಆದ್ರೂ ಛಲ ಬಿಡದೆ ಜೋರ್ ಲಗಾಕೆ ಐ ಸಾ ಅಂತ ಬೇರೆ ಬೇರೆ ಮಂತ್ರ ಹೇಳ್ತಾ ಹೋಗ್ತಾ ಇದ್ರು. ಕೊನೆಗೂ ಹಾಗೋ ಹೀಗೋ ಮಾಡ್ಕೊಂಡು ಚಂದ್ರ ಇದ್ದಲ್ಲಿ ರೀಚ್ ಆದ್ರು. ಇಬ್ರಿಗೂ ಖುಷಿ, ಖುಷಿಯಿಂದ ಯೇ ಅಂತ ಜಂಪ್ ಮಾಡ್ಕೊಂಡಿದ್ರು. ಅಷ್ಟೊತ್ತಿಗೆ ವಸಾಕಿಯಕ್ಕೆ ಗೊತ್ತಾಗತ್ತೆ ಕೊಕ್ಕರೆ ಕಾಲ್ಗಳು ಉದ್ದ ಆಗ್ಬಿಟ್ಟಿದೆ ಅಂತ. ಅವನು ಕೊಕ್ಕರೆಗೆ ಸಮಾಧಾನ ಮಾಡ್ತಾ, ಹೋಗ್ಲಿ ಬಿಡು, ಈ ಉದ್ದದ ಕಾಲ್ಗಳು ನಿಂಗೆ ಹೆಲ್ಪೇ ಆಗತ್ತೆ, ನಿನ್ಗೆ ಬೇಟೆ ಆಡೋದಕ್ಕೆ, ಫಾಸ್ಟ್ ಆಗಿ ಓಡೋದಕ್ಕೆ ಇವೆಲ್ಲ ಹೆಲ್ಪ್ ಮಾಡತ್ತೆ ಅಂತ ಸಮಾಧಾನ ಮಾಡ್ತಾನೆ. ಹೀಗೆ ಕೊಕ್ಕರೆ ಕಾಲುಗಳು ಉದ್ದವಾಗಿದ್ದು ಅಂತ ದಕ್ಷಿಣ ಅಮೆರಿಕಾದವರು ಬಹಳ ಹಿಂದೆ ಕಥೆ ಕಟ್ಟಿದ್ದಾರೆ.
ಹೇ ಅಕ್ಕ, ಅಲ್ನೋಡು, ಕೊಕ್ಕರೆ ಕೊಕ್ಕಲ್ಲಿ ಮೀನ್ ಹಿಡ್ಕೊಂಡ್ ನಿಂತಿದೆ.
ಹೌದಲ್ವಾ? ಹಾಗೆ ನೋಡು, ಕಥೆಯಲ್ಲಿ ಹೇಳ್ದಂಗೆ ಅದ್ರ ಕಾಲು ಎಷ್ಟು ಉದ್ದ ಇದೆ ಅಂತ. ಅದ್ರ ಕತ್ತು ಸಹ ಅಷ್ಟೇ ಉದ್ದ ಇದೆ. ಈಗ ನೀನು ನೋಡ್ತಾ ಇರೋದು ಸರಸ್ ಕ್ರೇನ್, ಜಗತ್ತಿನ ಅತಿ ಎತ್ತರದ ಹಾರೋ ಹಕ್ಕಿಗಳಂತೆ ಇದು.
ಹಾ, ಮೀನ್ ಹಿಡ್ಕೊಂಡ್ ತಿನ್ನೋದ್ ನೋಡ್ದೆ. ಮತ್ತೇನೇನ್ ತಿಂತಾವೆ ಅವು?
ಅವುಗಳ ಆಹಾರ ಪದ್ಧತಿ ಕಾಲಕ್ಕೆ ತಕ್ಕ ಹಾಗೆ ಮತ್ತೆ ಅವುಗಳ ದೇಹಕ್ಕೆ ಬೇಕಾಗೋ ಪೌಷ್ಟಿಕತೆಗೆ ತಕ್ಕ ಹಾಗೆ ಬದಲಾಗ್ತಾ ಇರುತ್ತೆ. ಸಾಮಾನ್ಯವಾಗಿ ಈಗ ನೀನು ನೋಡ್ದೆಯಲ್ಲ ಹಾಗೆ ಮೀನು ಮತ್ತೆ ಸಣ್ಣ ಪುಟ್ಟ ಕ್ರಿಮಿಕೀಟಗಳು, ಕೆಲವು ಧಾನ್ಯಗಳು, ಹಣ್ಣುಗಳು ಇದರ ಆಹಾರ. ಗಿಡದ ಬೇರು ಗಡ್ಡೆಗಳನ್ನ ಸಹ ತಿನ್ನುತ್ತಂತೆ.
ನಾನು ನೀರಿರೋ ಜಾಗಗಳ ಹತ್ರ ಇದನ್ನ ನೋಡಿದೀನಿ. ಇವುಗಳು ಅಲ್ಲೇ ಇರೋದಾ?
ಹಾ, ಈಗ ನೀನು ನೋಡಿದ್ದು ಒಂದು ಥರದ ಕೊಕ್ಕರೆ ಅಲ್ವಾ? ಇದ್ರ ಥರನೇ ಸುಮಾರು ಇದರಲ್ಲೇ ಹದಿನೈದು ಪ್ರಭೇದಗಳಿದೆ ಅಂತೆ. ಅಂದರೆ ಹದಿನೈದು ಸ್ಪೀಶೀಸ್ ಆಫ್ cranes. ಅದರಲ್ಲಿ ಸುಮಾರು ಎಲ್ಲ ಹಕ್ಕಿಗಳು ನೀರಿರೋ ಜಾಗ, ಗದ್ದೆಗಳನ್ನೆಂದು ಭೂಮಿ ಹತ್ರನೇ ಇರುತ್ತೆ. ಇವುಗಳು ಈ ಥರದ ಜಾಗ ಮತ್ತು ದೊಡ್ಡ ದೊಡ್ಡ ಖಾಲಿ ಜಾಗಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಮಾಲಿನ್ಯದಿಂದ, ನಗರೀಕರಣದಿಂದ ಈ ಥರ ಜಾಗಗಳು ಕಡಿಮೆ ಆಗ್ತಾ ಇರೋದ್ರಿಂದ ಇವುಗಳ ಸಂಖ್ಯೆನೂ ಸಹ ಕ್ಷೀಣಿಸ್ತಾ ಇದೆ. ಅಳಿವಿನ ಅಂಚಿಗೆ ಹೋಗ್ತಾ ಇರೋ ಈ ಹಕ್ಕಿಗಳನ್ನು ರಕ್ಷಣೆ ಮಾಡೋ ಕೆಲಸ ತುಂಬ ದೇಶಗಳಲ್ಲಿ ನಡೀತಾ ಇದೆ, ಮುಖ್ಯವಾಗಿ ಚೀನಾದಲ್ಲಿ. ಯಾಕಂದರೆ ರೆಡ್ ಕ್ರೌನ್ಡ್ ಕ್ರೇನ್ ಅವರ ರಾಷ್ಟ್ರ ಪಕ್ಷಿ.
ಓ, ಚೈನಾದ ರಾಷ್ಟ್ರ ಪಕ್ಷಿನ ಇದು? ನಮ್ ದೇಶ ಬಿಟ್ಟು ಬೇರೆ ಎಲ್ಲೆಲ್ಲಿ ಕೊಕ್ಕರೆಗಳಿದೆ ಹಾಗಿದ್ರೆ?
ಅಂಟಾರ್ಟಿಕಾ ಮತ್ತು ದಕ್ಷಿಣ ಅಮೇರಿಕಾ ಬಿಟ್ಟು ಸುಮಾರು ಬೇರೆ ಬೇರೆ ಎಲ್ಲ ಖಂಡಗಳಲ್ಲಿ ಇವುಗಳನ್ನ ನೋಡಬಹುದು. Australia, Europe, North America, Africa ಇಲ್ಲೆಲ್ಲ ಬೇರೆ ಬೇರೆ ಥರ ಸ್ಪೀಶೀಸ್ನ ಕ್ರೇನ್ಗಳು ನೋಡಕ್ಕೆ ಸಿಗುತ್ತೆ.
ಓ, ಮತ್ತೆ ಇವುಗಳು ಗುಂಪು ಗುಂಪಲ್ಲಿ ದೂರ ದೂರ ಹಾರಿ ಹೋಗ್ತವೆ ಅಂತ ಕೇಳಿದೀನಿ. ಅದ್ರ ಬಗ್ಗೆ ನಿನಗೆ ಏನಾದ್ರೂ ಗೊತ್ತಾ?
ಹಾ, ಇದೊಂದು ಇಂಟ್ರೆಸ್ಟಿಂಗ್ ಟಾಪಿಕ್. ಕ್ರೇನ್ಗಳು ವಲಸೆ ಹಕ್ಕಿಗಳು, ಅಂದರೆ ಮೈಗ್ರೇಟರಿ ಬರ್ಡ್ಸ್. ಕೆಲವೊಂದು ಜಾತಿ ಕ್ರೇನ್ಗಳು ಅವುಗಳಿರೋ ದೇಶದಲ್ಲಿ ಚಳಿಗಾಲದಲ್ಲಿ ತುಂಬ ತಂಪಾಗಿರೋ ಕಾರಣಕ್ಕೆ ಬೆಚ್ಚಗಿನ ಹವಾಮಾನ ಇರೋ ಜಾಗಗಳನ್ನ ಹುಡುಕೊಂಡು ಎಷ್ಟೋ ಸಾವಿರ ಮೈಲ್ಗಟ್ಟಲೆ ಹಾರ್ಕೊಂಡು ಹೋಗುತ್ತೆ.
ಭಾರತಕ್ಕೂ ಕೊಕ್ಕರೆಗಳು ವಲಸೆ ಬರುತ್ವಾ?
ಹಾ, ಉದಾಹರಣೆಗೆ ಭಾರತದ ರಾಜಸ್ಥಾನದಲ್ಲಿ ಭರತ್ಪುರ್ ಪಕ್ಷಿಧಾಮದಲ್ಲಿ ಸೈಬೀರಿಯನ್ ಕ್ರೇನ್ ಅನ್ನೋದು ವಲಸೆ ಬರುತ್ತೆ, ಅವುಗಳನ್ನ ನೋಡಬಹುದು.
ಕರ್ನಾಟಕದ ರಂಗತಿಟ್ಟಿನಲ್ಲಿ ಸಹ ಬೇರೆ ಬೇರೆ ಹಕ್ಕಿಗಳ ಜೊತೆ ಡೆಮೊಸೆಲ್ ಕ್ರೇನ್ನ ನೋಡಬಹುದು. ಅಂದಹಾಗೆ ಎಲ್ಲ ಕ್ರೇನ್ಗಳು ಹೀಗೆ ಮೈಲಿಗಟ್ಟಲೆ ದೂರ ವಲಸೆ ಹೋಗುತ್ತೆ ಅಂತೇನಿಲ್ಲ, ಕೆಲವೊಂದು ಜಾತಿಯು ಮಾತ್ರ ಹೋಗುತ್ತೆ. ಈ ಥರ ಹೋಗೋ ಹಕ್ಕಿಗಳಲ್ಲಿ ಲೆಸರ್ ಸ್ಯಾಂಡ್ ಹಿಲ್ ಕ್ರೇನ್ ಅತ್ಯಂತ ದೂರ ವಲಸೆ ಹೋಗೋ ಪಕ್ಷಿ.
ಎಲ್ಲಿಂದಲೋ ಬಂದು ಮತ್ತೆ ಅದರದ್ದೇ ಜಾಗಕ್ಕೆ ಹೋಗ್ಬೇಕು ಈ ಪಕ್ಷಿಗಳು. ಇಂಟ್ರೆಸ್ಟಿಂಗ್.
ಹಾ, ಅಪ್ಪ ಹಕ್ಕಿ ಅಮ್ಮ ಹಕ್ಕಿಗಳು ಮರಿಗಳಿಗೆ ದಾರಿ ತೋರ್ಸಕ್ಕೆ ಅಂತಾನೆ ಒಂದ್ಸಲ ವಲಸೆ ಹೋಗುತ್ತೆ. ಆದರೆ ನಾವು ಅಂದ್ಕೊಂಡಷ್ಟು ಈಸಿ ಅಲ್ಲ ಇದು, ತುಂಬ ಡೇಂಜರಸ್. ಯಾಕೆ ಅಂದರೆ ಆಗಲೇ ಹೇಳ್ದಂಗೆ ಮುಖ್ಯವಾಗಿ ನಗರೀಕರಣದಿಂದ. ಅಷ್ಟು ದೂರ ದೂರ ಹಾರಿ ಹೋಗಬೇಕು ಅಂತಂದರೆ ಮಧ್ಯ ರೆಸ್ಟ್ ಮಾಡಬೇಕು ಅಲ್ವಾ, ಅದಕ್ಕೆಲ್ಲ ಜಾಗನೇ ಇಲ್ದಂಗೆ ಆಗ್ಬಿಟ್ಟಿದೆ. ಇನ್ನೊಂದು ಕಾರಣ ಏನಪ್ಪ ಅಂದರೆ ಜಾಸ್ತಿ ಆಗ್ತಾ ಇರೋ ಕರೆಂಟ್ ಲೈನ್ಸ್. ಈ ಲೈನ್ಗಳು ಮತ್ತು ವೈರ್ಗಳು ತಾಗಿ ಎಷ್ಟೊಂದು ಹಕ್ಕಿಗಳು ಪಾಪ ದಾರಿ ಮಧ್ಯದಲ್ಲೇ ಸಾಯುತ್ತೆ. ಇನ್ನು ಕೆಲವು ದೇಶದಲ್ಲಿ ಇದನ್ನು ಬೇಟೆ ಆಡ್ಕೊಳ್ತಾರೆ. ಇದೆಲ್ಲ ಅವುಗಳ ಸಂಖ್ಯೆ ಕಡಿಮೆ ಆಗೋಕ್ಕೆ ಕಾರಣ.
ಅಯ್ಯೋ ಪಾಪ. ಅಕ್ಕ, ನನಗೆ ಒಂದು ಡೌಟ್ ಬರ್ತಾ ಇದೆ, ಈ ಕೊಕ್ಕರೆಗಳು ನಿದ್ದೆ ಹೆಂಗ್ ಮಾಡುತ್ತೆ?
<laughs> ಒಳ್ಳೆ ಪ್ರಶ್ನೆ. ಹೆಚ್ಚಿನ ಜಾತಿ ಕ್ರೇನ್ಗಳು ರಾತ್ರಿ ನೆಲದ ಮೇಲೆ ನಿಂತ್ಕೊಂಡೇ ಮಲಗುತ್ತೆ. ಯೂಶಲಿ ಆಳ ಇಲ್ಲದೆ ಇರೋ ನೀರಲ್ಲಿ ನಿಂತ್ಕೊಳ್ಳೋದು ಅದರ ಫೇವ್ರೆಟ್ ಥಿಂಗ್. ಹಾಗೆಯೇ ಆಗಾಗ ಒಂಟಿ ಕಾಲ ಮೇಲೆ ನಿಂತು ತಲೆ ಮತ್ತು ಕುತ್ತಿಗೆನ ಅವುಗಳ ಭುಜದ ಮೇಲೆ ಇರಿಸಿ ಅಥವಾ ತಲೆ ಕೆಳಗೆ ಮಾಡಿಕೊಂಡು ನಿದ್ದೆ ಮಾಡುತ್ತೆ. ಮೊಟ್ಟೆ ಇಟ್ಟಾಗ ಅಥವಾ ಸಣ್ಣ ಸಣ್ಣ ಮರಿಗಳಿದೆ ಅಂದಾಗ ಅವುಗಳನ್ನ ಕಾಪಾಡೋಕ್ಕೆ ಅಂತ ಗೂಡಿನ ಹತ್ರನೇ ನಿದ್ದೆ ಮಾಡುತ್ತೆ.
ಹೌದಾ? ಇದೆಲ್ಲ ನೋಡೋಕ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಹಾಗಿದ್ರೆ.
ಹಾಂ, ಚೆನ್ನಾಗಿರುತ್ತೆ ನೋಡೋಕ್ಕೆ. ಇನ್ನೂ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದೆ. ಈ ಹಕ್ಕಿಗಳು ಅವುಗಳ ಸಂತಾನೋತ್ಪತ್ತಿ ಟೈಮಲ್ಲಿ ರೆಕ್ಕೆಗಳನ್ನ ಅಗಲವಾಗಿ ಬಿಚ್ಚಿ ಒಂದು ರೀತಿ ಬೀಸ್ತಾ ಇರುತ್ತೆ. ನೋಡೋಕೆ ಒಳ್ಳೆ ಡ್ಯಾನ್ಸ್ ಥರ ಕಾಣಿಸುತ್ತೆ. ಚೈನಾದ ಟೈಚಿ ಅನ್ನೋ ಒಂದು ರೀತಿ ನೃತ್ಯಕ್ಕೆ ಈ ಹಕ್ಕಿಗಳೇ ಇನ್ಸ್ಪಿರೇಷನ್ ಅಂತೆ. ಅಲ್ಲದೆ ಹಿಂದೆ ಇದ್ದ ಒಟೋಮನ್ ಸಾಮ್ರಾಜ್ಯದಲ್ಲಿ ಸುಲ್ತಾನರು ಯುದ್ಧದಲ್ಲಿ ವೀರರಂತೆ ಹೋರಾಡಿದ ಯೋಧರಿಗೆ ಕ್ರೇನ್ ಹಕ್ಕಿ ರೆಕ್ಕೆನ ಕೊಡ್ತಾ ಇದ್ರಂತೆ. ಈಗ ಒಳ್ಳೆ ಮೆಡಲ್ ಕೊಡ್ತಾರಲ್ಲ ಆ ಥರ ಯೋಧರಿಗೆ ಇದು ಸಿಕ್ಕಿದ್ರೆ ಒಂದು ರೀತಿ ಹೆಮ್ಮೆ ವಿಷಯ ಅಂತೆ. ಹ್ಮ್ ಹೀಗೆ ಹೇಳ್ತಾ ಹೋದರೆ ಇದ್ರ ಬಗ್ಗೆ ಎಷ್ಟೊಂದು ವಿಷಯಗಳಿದೆ, ಎಷ್ಟೊಂದು ಕಥೆಗಳಿದೆ.
ಎಷ್ಟೊಂದು ಹೊಸ ಹೊಸ ವಿಷಯ ತಿಳ್ಕೊಂಡೆ ಇವತ್ತು. Thank you ಅಕ್ಕ.
ಹಾ, ಈಗ ಇದಕ್ಕೆ ಸಂಬಂಧಪಟ್ಟಿದ್ದು ಯಾವ್ದಾದ್ರು ಚಟುವಟಿಕೆ ಇದೆಯಾ ಅಂತ ನೋಡೋಣವಾ ಬಾ.
Origami ಬಗ್ಗೆ ಕೇಳಿದಿರಾ? ಕಾಗದವನ್ನ ಮಡಚಿ ಅಲಂಕಾರಿಕ ಆಕಾರಗಳನ್ನ ತಯಾರಿಸೋ ಜಪಾನಿನ ಒಂದು ಕಲೆ ಅದು. ಪೇಪರ್ ಕ್ರೇನ್ನ ವಿನ್ಯಾಸ ಜಾಪನೀಸ್ ಆರಿಗ್ಯಾಮಿಗಳಲ್ಲಿ ಅತ್ಯಂತ ಶ್ರೇಷ್ಠವಾದುದು ಅಂತ ಹೇಳ್ತಾರೆ. ಸೊ ಇವತ್ತಿನ ಚಟುವಟಿಕೆ ಇದೆ. ಕಾಗದದ ಕೊಕ್ಕರೆಯನ್ನ ತಯಾರು ಮಾಡಿ ಅದರ ಚಿತ್ರನ ನಮ್ಮ ಜೊತೆ ಶೇರ್ ಮಾಡಿ, ಅಥವಾ ನಿಮಗಿಷ್ಟ ಆಗೋ ಯಾವುದಾದ್ರೂ ಕೊಕ್ಕರೆಯೊಂದರ ಚಿತ್ರ ಬಿಡಿಸಿ ಅದನ್ನ ನಮಗೆ ಕಳಿಸಿ. ಈ ಸಂಚಿಕೆಯ ಬಗ್ಗೆ ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.